ಸ್ವರಾಕ್ಷರ ಗಳಿಂದ ಪ್ರಾರಂಭವಾಗುವ ಕಸ ವಿಲೇವಾರಿ ಮತ್ತು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವ ಯುಕ್ತಿಗಳು.
ಅಲ್ಲಿ ಇಲ್ಲಿ ಕಸ ಎಸೆಯಬೇಡಿ. ಆ ಕಸ ಆ ಕಸ ಜೀವಿಗಳ ಆರೋಗ್ಯಕ್ಕೆ ಹಾನಿಕಾರಕ.
ಇರುವ ಕಸವನ್ನು ಇದು ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ.
ಈ ರೀತಿಯ ಕಸ ವಿಲೇವಾರಿ ಸಹಕರಿಸಿ.
ಉತ್ತಮವಾದ ಪರಿಸರ ನಮ್ಮದಾಗಲಿ.
ಊರಿನ ಸೌಂದರ್ಯ ಕಸಮುಕ್ತ ಪರಿಸರದಲ್ಲಿದೆ.
ಋಣಾತ್ಮಕ ಪರಿಣಾಮ ಬೀರುವ ಪ್ಲಾಸ್ಟಿಕ್ ಬೇಡವೇ ಬೇಡ.
ಎಲ್ಲೆಡೆ ಸ್ವಚ್ಛತೆ ಅರಿವು ಮೂಡಿಸೋಣ.
ಏರುತ್ತಿರುವ ಏರುತ್ತಿರುವ ಮಾಲಿನ್ಯ ತಡೆಯಲು ಕಸಕ್ಕೆ ಬೆಂಕಿ ಹಾಕದಿರೋಣ.
ಮಾಲಿನ್ಯ
ಐಶ್ವರ್ಯಕ್ಕಿಂತಲೂ ಮಿಗಿಲು ಸ್ವಚ್ಛತೆ ಮತ್ತು ಆರೋಗ್ಯ.
ಒಂದು ಹೆಜ್ಜೆ ಸ್ವಚ್ಛತೆ ಕಡೆಗೆ.
ಓದು ಬರಹದಷ್ಟೇ ಓದು ಬರಹದಷ್ಟೇ ಸ್ವಚ್ಛತೆಯು ಮುಖ್ಯ.
ಔಷಧಗಳಿಂದ ದೂರ ಇರಲು ಸ್ವಚ್ಛತೆ ದಾರಿದೀಪ.
ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಮಾರದಿರೋಣ.
ಆಹಾ, ಸ್ವಚ್ಛ ಸುಂದರ ಪರಿಸರ ನಿರ್ಮಾಣ ಮಾಡೋಣ.
Yes, very good.